ಇವತ್ತು ಗಣೇಶ ಹಬ್ಬ. ಸೌತಡ್ಕ ದೇವಸ್ಥಾನ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗುವಂಥ ಮಾರ್ಗ ಮಧ್ಯೆ ಸಿಗುವಂಥ ಒಂದು ಸೌತಡ್ಕ ದೇವಸ್ಥಾನಕ್ಕೆ ಭಕ್ತರು ಜನಸಾಗರ. ಇವತ್ತು ದೇವರ ದರ್ಶನ, ಗಣೇಶ ದೇವರ ದರ್ಶನವನ್ನ ಪಡ್ಕೋಬೇಕು ಅಂತ ಇಲ್ಲಿ ವಿಶೇಷವಾಗಿ ಅಲಂಕಾರವನ್ನ ಮಾಡಿದ್ದಾರೆ. ಸೌತಡ್ಕ ಎಲ್ರಿಗೂ ಕೂಡ ಗೊತ್ತು, Dharmasthala ಕುಕ್ಕೆ ಮಧ್ಯದಲ್ಲಿರುವಂಥ ಒಂದು ಸೌತಡ್ಕ ಎಲ್ಲರೂ ಕೂಡ ತಪ್ಪದೆ ಇಲ್ಲಿ ಭೇಟಿ ಕೊಡ್ತಾರೆ. ಅದರಲ್ಲೂ ಇವತ್ತೊಂದು ಗಣೇಶ ಹಬ್ಬ ಪ್ರಯುಕ್ತ ಸೂಪರ್ ಆಗಿ ಅಲಂಕಾರ ಮಾಡಿದ್ದರು. ಮತ್ತೆ ವಿಶೇಷವಾದಂತಹ ಪೂಜೆ, ವಿಶೇಷವಾದಂತಹ ಪ್ರಸಾದವನ್ನು ಕೂಡ ಇರಿಸಿದ್ರು. ಎಲ್ಲರೂ ಕೂಡ ಬಂದು ಆಶೀರ್ವಾದ ಪಡ್ಕೊಂಡಿದ್ದಾರೆ. ಸೌತಡ್ಕದಲ್ಲಿ ಗಣಪತಿ ಹಬ್ಬವನ್ನ ತುಂಬಾನೇ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದು ಭಕ್ತರು ಜನಸಾಗರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಒಂದು ವಿಶೇಷವಾದಂಥ ದಿವಸ ವಿಶೇಷವಾದಂತಹ ಪೂಜೆ ಮತ್ತೆ ಪ್ರಸಾದ ಇರುತ್ತೆ. ಇನ್ನು ಭಕ್ತರು ಸ್ಪೆಷಲ್ ದರ್ಶನವನ್ನ ಸಹ ಪಡ್ಕೊಳ್ತಾರೆ. ಕ್ಯೂ ಅಂತೂ ತುಂಬಾನೇ ದೊಡ್ಡದಾಗಿತ್ತು ಸೌತಡ್ಕದಲ್ಲಿ. Dharmasthala ಕುಕ್ಕೆ ಮಾರ್ಗ ಮಧ್ಯದಲ್ಲಿ ಇರುವಂತಹ ಒಂದು ಸೌತಡ್ಕ ದೇವಸ್ಥಾನಕ್ಕೆ ಯೂಶುವಲಿ ಜನ ಬಂದು ಹೋಗಿ ಮಾಡ್ತಾ ಇರ್ತಾರೆ. ಬಟ್ ಗಣೇಶ ಹಬ್ಬಕ್ಕೆ ವಿಪರೀತ ಸಂಖ್ಯೆಯಲ್ಲಿ ಜನ ಬಂದಿದ್ದೇ ವಿಶೇಷ. ದೊಡ್ಡ ಮಟ್ಟಿಗೆ ಒಂದು ಕ್ಯೂ ಇತ್ತು. ಎಲ್ಲರೂ ಕೂಡ ಆ ಒಂದು ವಿಶೇಷವಾದಂತಹ ದಿವಸ ಗಣಪತಿಯ ಒಂದು ದರ್ಶನವನ್ನ ಮಾಡಿ ಪೂಜೆಯಲ್ಲಿ ಭಾಗಿಯಾಗಿ ಆಶೀರ್ವಾದವನ್ನು ಸಹ ಪಡೆದುಕೊಂಡಿದ್ದಾರೆ. ಗೌರಿ ಗಣೇಶ ಹಬ್ಬ ಅಂತಂದ್ರೆ ಎಲ್ರಿಗೂ ಕೂಡ ಇಷ್ಟ. ಪ್ರತಿಯೊಂದು ಊರು, ಪ್ರತಿಯೊಂದು ಏರಿಯಾದಲ್ಲಿಯೂ ಕೂಡ ಆಚರಣೆ ಮಾಡುವುದು ವಾಡಿಕೆ. ಅಂಥದ್ರಲ್ಲಿ ಭಕ್ತರು ಬೇರೆ ಊರಿಗೆ, ತಮ್ಮ ಊರಿನಲ್ಲಿ ಆಚರಿಸಿ ನಂತರ ಮತ್ತೊಮ್ಮೆ ಬೇರೆ ಊರು ಅಂದರೆ ಸೌತಡ್ಕ ವಿಶೇಷವಾದಂಥ ಪುಣ್ಯ ಸ್ಥಳ. ಆ ಸಾಕ್ಷಾತ್ ಆಂಜನೇಯ ದೇವರು ಹೊರಗಡೆ ನೆಲೆಸಿರುವಂಥ, ಅಂದರೆ ಸೌತೆಕಾಯಿ ಗದ್ದೆ ತೋಟದಲ್ಲಿ ನೆಲೆಸಿರುವಂಥ ಒಂದು ಜಾಗ, ಅದಕ್ಕೆ ಸೌತಡ್ಕ ಅಂತ ಒಂದು ಹೆಸರು ಸಹ ಬಂದಿದ್ದು.